ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯ ಕೈಗೆ ಶೃಂಗೇರಿಯ ತಹಶೀಲ್ದಾರ್ ಸುಳ್ಳು ಹೇಳಿ ಸಿಕ್ಕಾಕೊಂಡಿದ್ದಾರೆ. ಈ ಘಟನೆ ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಿ ನಡೆದಿದೆ. ಕಂಪ್ಯೂಟರ್ ಮತ್ತು ಸ್ಕ್ಯಾನರ್ ಕಚೇರಿ ಒಳಗೆ ಇವೆ ಎಂದು ಸುಳ್ಳು ಹೇಳಿದ್ದಕ್ಕೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಟಾರಿಯ ಶೃಂಗೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಒಂದು ಘಟನೆ ನಡೆದಿದೆ. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟೇರಿಯಾ ದಿಢೀರ್ ಭೇಟಿ ನೀಡಿದ್ರು. ಭೇಟಿ ವೇಳೆ ಸ್ಕ್ಯಾನರ್ ಮತ್ತು ಕಂಪ್ಯೂಟರ್ ಎಲ್ಲಿವೆ ಎಂದು ಪ್ರಶ್ನೆ ಮಾಡಿದ್ದಕ್ಕೆ ಒಳಗೆ ಇದ್ದೆ ಅಂತ ತಹಶೀಲ್ದಾರ್ ಸುಳ್ಳು ಹೇಳಿದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ ಸರಿಯಾದ ನಿರ್ವಹಣೆ ಇಲ್ಲದಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಮೊದಲೇ ಕಚೇರಿ ಒಳಗೆ ಇದೆ ಎಂದು ತಹಶೀಲ್ದಾರ್ ಗೌರಮ್ಮ ಸುಳ್ಳು ಹೇಳಿದ್ರು. ಸುಳ್ಳು ಹೇಳುತ್ತಿದ್ದಂತೆ ತಹಶೀಲ್ದಾರ್ಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಟೇರಿಯಾ. ಆ ಬಳಿಕ ನಿಜ ಹೇಳಿದ್ದಾರೆ. ತಹಶೀಲ್ದಾರ್ ಕಾರ್ಯನಿಮಿತ್ತ ಚಿಕ್ಕಮಗಳೂರಿಗೆ ಕಳುಹಿಸಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು.
Don't relieve her till I tell.
Yes sir.
ಹಾಂ, ಇದೆಲ್ಲ ಪೂರ್ತಿ ಕೆಲಸ. 71ನಲ್ಲಿ whatever acts, rules, laws have come, they have compiled and kept it like this. So you visit in this AC office, sorry, tehsil office. DCP proceeding ಆಗಿದೆನಾ? ಅವ್ರದ್ದು ಕೂಡ ಡೈವರ್ಸ್ ಮಾಡಿದ್ದಾರೆ ಕಂಪೈಲ್.
Yes sir.
ಹಾಂ, ಇದೆಲ್ಲ ಪೂರ್ತಿ ಕೆಲಸ. ಹಾಂ, ಇನ್ನು ಎರಡಿದೆ.
ನಾಲ್ಕಿದೆ ಸರ್. ಬಟ್ ಇಲ್ಲ ಸರ್, ನಮ್ಮ ಆಫೀಸ್ ಸ್ಟಾಫ್ಗಳೇ ತೊಗೊಂಡಿದ್ದಾರೆ ಸರ್. ಯಾಕೆ ಅಂತ ಅಂದರೆ
ನಾವು ಅದಕ್ಕೆ ಕಳಿಸಿಲ್ಲಮ್ಮ.
ಎಸ್ ಸರ್, ಇಲ್ಲ Sir, ಅದು ಸ್ಟಾಫ್ನ
Correct.
That is not correct.
ಹಾಕೊಂಡು
Why you are using this?
Sir.
But scanner ಎಲ್ಲಿದೆ?
ಇಲ್ಲ ಸರ್, ನಮ್ಗೆ ಸ್ಕ್ಯಾನರ್ ಒಂದೇ ಸರ್ ಇರೋದು, ಅದನ್ನ ಹಾಕೊಂಡಿದ್ದೀವಿ ಸರ್ ಸ್ಕ್ಯಾನರ್.
ಇಲ್ಲ, ಸ್ಕ್ಯಾನರ್ ಕೂಡ ನಾವು ಜಾಸ್ತಿನೇ ಕೊಟ್ಟಿದ್ದೀವಿ ಅಮ್ಮ.
ಇಲ್ಲ ಸರ್, ಸ್ಕ್ಯಾನರ್ ಇಲ್ಲ ಸರ್, ಎರಡು ಬಂದು.
ಈಗ ನಾಲ್ಕು ಕಂಪ್ಯೂಟರ್ ಜೊತೆಗೆ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಅದೆಲ್ಲಿದೆ?
ಹೌದು ಸರ್. ಸರ್, ಒಂದು ಸ್ಕ್ಯಾನರ್ ಚಿಕ್ಕಮಂಗ್ಳೂರ್ಗೆ ಹೋಗಿದೆ ಅಲ್ಲ ಸರ್.
ನೋ ನೋ, ಇದು ಟೇಬಲ್ ಲ್ಯಾಂಪ್ ಟೈಪ್ ಸ್ಕ್ಯಾನರ್ ಅಲ್ಲ, ಇನ್ನೊಂದು normal scanner.
AC ಅವರೇ ಎಲ್ಲಿದ್ದಾರಪ್ಪ AC?
ನಮ್ಮ ಸ್ಕ್ಯಾನರ್ ಅಲ್ಲಿ ಟಪಾಲ್ ಸೆಕ್ಷನ್ಗೆ
ಈಗ
ಟಪಾಲ್
ಹಾಕೊಂಡಿದ್ದೀವಿ,
ಒಟ್ಟು ಸ್ಕ್ಯಾನರ್ ಎಷ್ಟು ಬಂದಿದೆಪ್ಪ?
section sir, they are using that scanner in ಟಪಾಲ್ section sir.
ಟಪಾಲ್ ಸೆಕ್ಷನ್ಗೆ ಹಾಕೊಂಡಿದ್ದೀವಿ sir, ಟಪಾಲ್ ಸೆಕ್ಷನ್ಗೆ ಹಾಕೊಂಡಿದ್ದೀವಿ.
ಗೌರ್ಮೆಂಟಿಂದ ನಾಲ್ಕು ಕಂಪ್ಯೂಟರ್ ಸ್ಕ್ಯಾನರ್ ಬಂದಿದೆ, ಅದು ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ scanner.
Sir, it was taken to Chikmagalur taluk office, sir, for the
Why?
Sir. ಇಲ್ಲ ಸರ್, ಹೇಳ್ತೀನಿ.
collecting.
ಇಲ್ಲ ಇಲ್ಲ, ಈಗ ನೋಡಿ, ಈಗ ಎಲ್ಲ ತಾಲೂಕುಗಳಲ್ಲಿ ನಾವೀಗ ಈ ಹಳೆಯ ರೆಕಾರ್ಡ್ಸು ನಾವು ಸ್ಕ್ಯಾನ್ ಮಾಡಿ ಇಂಡೆಕ್ಸಿಂಗ್, ಕ್ಯಾಟ್ಲಾಗಿಂಗ್, ಸ್ಕ್ಯಾನಿಂಗ್ ಮತ್ತು ಡಿಜಿಟೈಸೇಷನ್ ಮಾಡಲಿಕ್ಕೆ ಇಲ್ಲಿ ಟ್ರೈನಿಂಗ್ ಯಾರಿಗೆ ಆಗಿದೆಯಮ್ಮ?
ಆಗಿದೆ.
Training ಹೋಗಿದ್ರ?
ಹಾಂ ಸರ್, ಹೇಳಮ್ಮ,
ಹೋಗಿದ್ದಾರೆ.
ಆಗಿದೆ, ಕರ್ಸಿ ಟ್ರೈನಿಂಗ್ ಕೊಟ್ಟಿದ್ದೀವಿ
ಹಾಂ
ಆಗಿದೆ.
ಲಾಗಿನಲ್ಲಿ 5 KB ಇದು.
ಹಾಂ, ಸರಿ ಇಲ್ಲ. You are not following my, ಇಲ್ಲ, you have no business to divert anything.
sir. ಒಂದು ಸ್ಕ್ಯಾನರ್ ನಾವು ಚಿಕ್ಕಮಗಳೂರು ಪೈಲಟ್ ತಾಲೂಕಿಗೆ ತೊಗೊಂಡಿದ್ದೀವಿ sir. ವಾಪಸ್ ಕೊಡ್ತೀವಿ ಸರ್.